ವಿರೋಧ ಪಕ್ಷಗಳು ಚುನಾವಣೆಯಲ್ಲಿ ಮಾಡ್ಬೋದಾ ಅಂತ ಖರ್ಚೇನಿದೆ, ಆ ಖರ್ಚನ್ನ ತಗ್ಸಿದ್ರೆ, ಅವ್ರ ನೋಟುಗಳನ್ನ ಓಟುಗಳನ್ನ ಕೊಂಡ್ಕೊಳ್ಳೋದಕ್ಕೆ ದುಡ್ಡು ಖರ್ಚು ಮಾಡೋದೈತಲ್ಲ, ಅದನ್ನ ತಗ್ಸಿದ್ರೆ ಅವಾಗ ಬಿಜೆಪಿಯವರು ಅವ್ರಿಗೆ ಮೊದಲೇನೆ ಕ್ಷೇಮವಾಗಿದ್ರೆ ಹಣನ ಇವಾಗ ಅವರು ಇದೆಯಲ್ಲ ಮೂರು ಕೋಟಿ ರೂಪಾಯಿ ಈ ಒಂದು ಡಿಕ್ಲರೇಷನ್ ಆಗೋಕ್ ಮೊದಲು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಅಕೌಂಟ್ಗೆ ಬಂದು ಬಿತ್ತು ಅಂತ ಅಂತ ಹೆಂಗ್ ಬಿತ್ತು ಏನು ಎತ್ತ ಇವೆಲ್ಲ ಪ್ರಶ್ನೆಗಳು.
ಹೌದು.
ಅದಕ್ಕೋಸ್ಕರನೇ ಜೆ ಪಿ ಸಿ ಹುಟ್ಟಿರೋದು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮಾಡ್ಬೇಕು ಅಂತ ಹುಟ್ಟಿರೋದು. ಅದಕ್ಕೆ ಈ ರೀತಿ ಹಣ ಬಂದು ಹೆಂಗ್ ಬಂತು ಅಂತಲಂತ. ಹಾಗೇನೆ ಇನ್ನೂ ಬೇಕಾದಷ್ಟು ಬೇರೆ ಬೇರೆ ರೀತಿಯ ಸುದ್ದಿಗಳು ಹರದ ಹರಡ್ತಾ ಇದ್ದಾವೆ. ಅದೆಲ್ಲ ಮತ್ತೆ ಅದರಲ್ಲಿ ಕೆಲವು ದಾಖಲೆ ಸಮೇತನೇ ಕೊಡ್ತಿದ್ದಾರೆ. ಇವೆಲ್ಲನೂ ಕೂಡ ಅಂಶಗಳನ್ನ ನೋಡೋಣ.
ಓಕೆ,
ಆದ್ರೆ ಪ್ರಶ್ನೆ ಏನಂತಂತಂದ್ರೆ, ಈ ರೀತಿಯಾಗಿ ಅವರು ವಿರೋಧ ಪಕ್ಷಗಳನ್ನ ಸದೆ ಸದೆ ಬಡಿಯೋದ್ರ ಮೂಲಕ ಯು ಪಿಯಲ್ಲಿ ಗೆಲ್ಲೋದು ಬಹಳ ಮುಖ್ಯವಾಗಿ ಅವರಿಗೆ ಕಂಡಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮತ್ತೆ ಇಂತಹ ಒಂದು ಆರ್ಥಿಕ ಪರಿಸ್ಥಿತಿ ಕೆಟ್ಟದಾಗಿರುವಾಗ ಈ ಕ್ರಮವನ್ನು ತಗೊಂಡು ಇನ್ನೊಂದಷ್ಟು ಕೆಳಕ್ಕೆ ದೂಡೋದಾಯ್ತಲ್ಲ, ಅಂತ ಸಂದರ್ಭದಲ್ಲಿ ಕೂಡ ಮಾಡಿದಾರಲ್ಲ ಯಾಕೆ ಅಂತ ನನ್ನ ಪ್ರಶ್ನೆ ಬಂದೇ ಬರ್ತದೆ.
ಓಕೆ, ನಿಮ್ಮ ನಿಮ್ಮ ಅಭಿಪ್ರಾಯವನ್ನ ಗೌರವಿಸ್ತಾನೆ. ಆ ಪ್ರಶ್ನೆನ ವಾಮನಾಚಾರ್ಯ ಮುಂದಿಡ್ತೀನಿ ಸರ್. ಯು ಪಿ ಎಲೆಕ್ಷನ್ ಅನ್ನ ಗೆಲ್ಲುವಂತಹ ಒಂದು ಕಾರಣಕ್ಕಾಗಿ ಈ ರೀತಿಯ ತೀರ್ಮಾನ ಹೊರಬಿದ್ದಿದೆ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅವರು ಹೇಳಿದ್ರು ಬಂಡವಾಳಶಾಹಿಗಳ ಪರವಾಗಿ ನರೇಂದ್ರ ಮೋದಿ ಅವರಿದ್ದಾರೆ, ಅದಕ್ಕೆ ಇಂಬು ಕೊಡ್ತಾ ಇದೆ ಈ ತೀರ್ಮಾನ ಅಂತ ಹೇಳ್ತಿದ್ದಾರೆ. ಏನ್ ಉತ್ತರಿಸ್ತೀರಿ ಸರ್? ಮತ್ತೆ ನಿಮಗೆ ಗೊತ್ತಿತ್ತಾ?
ಮೊದಲನೇದು
ನಿಮಗೆ ಗೊತ್ತಿತ್ತಾ? ಅದು ಮೂರನೇ ಪ್ರಶ್ನೆ.
ಕ್ಯಾಬಿನೆಟ್ಗೂ ಗೊತ್ತಿರಲಿಲ್ಲ.
ವೈಯಕ್ತಿಕವಾಗಿ ಅವ್ರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಬಿಜೆಪಿಯವ್ರಿಗೆ ಗೊತ್ತಿತ್ತಾ ಅಂತ.
ಕ್ಯಾಬಿನೆಟ್ನಲ್ಲಿರುವಂಥ ಬಹಳಷ್ಟು ಮಂತ್ರಿಗಳು ನನಗೂ ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆ ಕೂಡ ಗೊತ್ತಿರಲಿಲ್ಲ ಅಂತ ಆಮೇಲೆ ನನ್ಗೆ ಹೇಳಿದ್ರು ಅವರು. This was a surprise to us also ಅಂತ.
ಹೌದು, ಫಿನಾನ್ಸ್ ಮಿನಿಸ್ಟ್ರಿಗೂ ಗೊತ್ತಿರಲಿಲ್ಲ.
ಎಷ್ಟೊಂದು ಜನ ಅಂದರೆ finance minister, R B I governor, home minister ಮತ್ತು ಪಿ ಎಂ, ಈ ನಾಲ್ಕು ಜನರಿಗೆ ಈ ವಿಷಯ ಗೊತ್ತಿತ್ತು. ಜನರಲಿ ಮೀಟಿಂಗ್ ಆಗೋದು ಕ್ಯಾಬಿನೆಟ್ ಮೀಟಿಂಗ್ಗಳು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬುಧವಾರ ಜನರಲಿ ದಿಲ್ಲಿಯಲ್ಲಿ ಈಗಿರೋ ಪದ್ಧತಿಯಲ್ಲಿ. ಈ ಸಲದ ಕ್ಯಾಬಿನೆಟ್ ಮೀಟಿಂಗು ಮಂಗಳವಾರ. ಒಂದು ಕಡೆಗೆ ಆರ್ ಬಿ ಐ ನಡೀತಾ ಇತ್ತು ಮೀಟಿಂಗು, ಇನ್ನೊಂದು ಕಡೆಗಳಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಸಾಯಂಕಾಲ ಆರೂವರೆಗೆ ಇಟ್ಟಿದ್ರು. ಏಳುವರೆಗೆ ಮುಗಿದ ನಂತರ ಅವ್ರಿಗೆ ಅಲ್ಲೇ ಇರಕ್ಕೆ ಹೇಳಿದ್ರು ಟೀ ಕುಡಿದು. ಒಳಗೆ ಮೊಬೈಲ್ ಕೂಡ ಬಿಟ್ಟಿರಲಿಲ್ಲ, ಅಧಿಕಾರಿಗಳನ್ನು ಬಿಟ್ಟಿರಲಿಲ್ಲ. ಮತ್ತು ಅವರು ಹೋಗಿ ಈ ವಿಷಯವನ್ನ ಪ್ರೆಸ್ ಹೇಳಿದ ನಂತರ ಕ್ಯಾಬಿನೆಟ್ ಮಿನಿಸ್ಟರ್ ಆಮೇಲೆ ಹೋಗಕ್ಕೆ ಹೇಳಿದ್ರು. ಅಂದ್ರೆ ಕ್ಯಾಬಿನೆಟ್ ಮಿನಿಸ್ಟರ್ ಕ್ಯಾಬಿನೆಟ್ನಲ್ಲಿ ಹೇಳಿದ್ರು, ಯಾಕೆಂದ್ರೆ ವಿಷಯ ಏನಾಗಿತ್ತು ಅನ್ನೋದನ್ನ ಅನೌನ್ಸ್ ಮಾಡಿ ಬಂದ ನಂತರ ಹೋಗಕ್ಕೆ ಹೇಳಿದ್ರು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, this was maintained as a top secret even from his own people.
ಹಾಗಿದ್ದು ಕೂಡ ಗುಜರಾತ್ನ ಪತ್ರಿಕೆಯೊಂದರಲ್ಲಿ ಎರಡು ಸಾವಿರ ರೂಪಾಯಿಗಳ ನೋಟ್ ಬರತ್ತೆ ಅಂತ ಹೇಗ್ ಮುದ್ರಿತ ಆಯ್ತು?
ಎರಡು ಸಾವಿರ ರೂಪಾಯಿದ ನೋಟು ಪ್ರಿಂಟ್ ಆಗಕ್ಕೆ ಶುರು ಮಾಡಿ
ಊಹಾಪೋಹನ,
ನಾಲ್ಕು ದಿವಸ ಮೊದಲೇ ಬಂದಿತ್ತು ಎಲ್ಲ ವಾಟ್ಸಪ್ನಲ್ಲಿ,
ನಾಲ್ಕು ದಿವಸ ಮೊದಲು ಫೋಟೋ ಕೂಡ ಕರ್ನಾಟಕದ ಎಲ್ಲ ಪೇಪರ್ಗಳಲ್ಲಿ ಬಂದಿತ್ತು, ಎಕನಾಮಿಕ್ ಟೈಮ್ಸ್
ಎಲ್ಲ ಪೇಪರ್ನ.
ಸೀಕ್ರೆಸಿ.
ಅಲ್ಲಿ ಇತ್ತು.
ಓಕೆ, ಸೀಕ್ರೆಸಿ.
ಅದೇನ್ ಸೀಕ್ರಸಿ ಇರಲಿಲ್ಲ. ಬ್ಯಾಂಕ್ ಅಲ್ಲಿ ಇರುವಂತ ಬಹಳಷ್ಟು ಎಂಪ್ಲಾಯೀಸು ನಮಗ್ ಕೂಡ ಕೇಳಿದ್ರು, ಇವ್ರಿಗೂ ಹೇಳಿದ್ರು, ಅವರು ಟ್ವೀಟೇ ಮಾಡಿದ್ರು, ನಾವು ನೋಡಿದ್ದೇವೆ ಏನಾಗತ್ತೋ ಯಾಕೋ ಏನೋ ಅಂತ. ಅಂದ್ರೆ ನೋಟ್ ಪ್ರಿಂಟ್ ಮಾಡೋದನ್ನ ಎಸ್ ಸರಿ.
Silence of R B ಆವಾಗ ಸೈಲೆನ್ಸ್ ಆಗಿತ್ತು. ನಾವು ಅದಕ್ಕೆ ಯೂಶುವಲ್ ಅಂತ ನೋಟ್ ಆಗುವಾಗ ಆರ್ ಬಿ I
ಹೀಗಾಗಿ ಇಂಥ ಒಂದು ವಿಷಯ ಕೂಡ ಹೊರಗೆ ಹೋಗುತ್ತೆ ಅಂದ್ರೆ, ಈಗ ನಾವೇನ್ ಹೇಳ್ತಾ ಇದ್ದೇವಲ್ಲ, ಐನೂರು ರೂಪಾಯಿ ನೋಟ್ ಪ್ರಿಂಟ್ ಆಗ್ಬೇಕಾಗಿತ್ತು, ಇಂಥದ್ ಮೊದಲು ಇನ್ನೂರು ರೂಪಾಯ್ದು ಆಗ್ಬೇಕಾಗಿತ್ತು ಅಂತೆಲ್ಲ, ಇದು ಸರ್ಕಾರ ಬಹಳ ಯೋಚಿಸಿ ಮಾಡಿದ್ದಿದೆ. ಇನ್ ನಂಬರ್ ಒನ್. ಇನ್ನು ಎರಡನೇದು, ಉತ್ತರ ಪ್ರದೇಶದಲ್ಲಿ ಪಾಪ ಮಾಯಾವತಿ ಅವರು, ಮುಲಾಯಂ ಸಿಂಗ್ ಅವರು ಕಂಡಾಬಟ್ಟೆ ಹಣ ಇಟ್ಕೊಂಡಿದ್ರು ಇಲೆಕ್ಷನ್ ಖರ್ಚು ಮಾಡ್ಬೇಕು ಅಂತ. ಈಗ ಅವ್ರಿಗೆ ಇಲ್ದಂಗ ಆಗ್ಬಿಡ್ತಲ್ಲ, ಅದರಿಂದಾಗಿ ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಹಣ ಇಲ್ಲ ಅಂದ್ರೆ ಯಾರಿಗೂ ಇರಲ್ಲ. ಈಗ ನಡೀತಿರುವಂತ ಮೋದಿ ಅವ್ರ ರ್ಯಾಲಿಗೆ, ಶಹಾ ಅವ್ರ ರ್ಯಾಲಿಗೆ ಖರ್ಚಿಗೆ ದುಡ್ಡಿಲ್ಲ ಅಂತ ನಮ್ಮ ಕಾರ್ಯಕರ್ತರು ಒದ್ದಾಡ್ತಾ ಇದ್ದಾರೆ. ಕ್ರೆಡಿಟ್ ಮೇಲೆ ತಗೊಂಡಿದ್ದಾರೆ ಟೆಂಟು, ಮೈಕು, ಸ್ಟೇಜು ಎಲ್ಲಾನು. ಅಂದ್ರೆ ಇದು ಏನೇನ್ ಪ್ರಾಬ್ಲಮ್ ಆಗುತ್ತೆ ಜನರಿಗೆ ಎಲ್ಲರಿಗೂ ಆಗುತ್ತೆ. ಮೋದಿ ಅವರು ಒಂದು ಪಾರ್ಟಿಗಾಗೆ ಮಾಡ್ಬೇಕು ಅಂತ ಅನ್ನೋದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮೂರನೇದ್ದು ಏನು ಅಂದ್ರೆ, ಚುನಾವಣೆಗೆ ಈಗಿರುವಂಥದ್ರಲ್ಲಿ ವಿಶೇಷವಾಗಿ ಮುಲಾಯಂ ಮಾಯಾವತಿ ಅವರು ಯಾಕಿಷ್ಟು ಜೋರಾಗಿ ಇದನ್ನ ವಿಷಯವನ್ನು ಎತ್ಕೊಳ್ತಾ ಇದ್ದಾರೆ ಅಂದ್ರೆ, ಮಮತಾ ಅವರು, ಮಮತಾ ಬ್ಯಾನರ್ಜಿ ಅವರು ಎತ್ಕೊಳ್ತಾ ಇದ್ದಾರೆ.
ಅವರಿಗಿಂತ ಜಾಸ್ತಿ ಮಮತಾ ಬ್ಯಾನರ್ಜಿ ಇದ್ದಾರೆ, ಕೇಜ್ರಿವಾಲ್ ಇದ್ದಾರೆ, ಎರಡೂ ಕಡೆ ಎಲೆಕ್ಷನ್ ಇಲ್ಲ.
ಕೇಜ್ರಿವಾಲ್ ಅವ್ರದ್ದು ಒಂದು ವಿಷಯ ಬೇರೆ, it's a special structure.
Y
ಏನು ಅಂದ್ರೆ ಅವ್ರ ಹತ್ರ ಯಾರೇ ಆದ್ರೂ ಒಪ್ಬೇಕು, ಅವ್ರ ಹತ್ರ ಬ್ಲ್ಯಾಕ್ ಮನಿ ಇಲ್ಲ, ಇದನ್ನ ನಾನೇ ಒಪ್ತೇನೆ. ಅವ್ರು ಎಷ್ಟೇ ಕಿರಿಚಿದ್ರು ಕೂಡ, ನಮ್ ವಿರುದ್ಧ ಬೈದ್ರು ಕೂಡ, ಇದೊಂದು ಹೊಸ ಎಕ್ಸ್ಪೆರಿಮೆಂಟ್ ದೇಶದಲ್ಲಿ ಆಗಿತ್ತು, ಇದು ಚೆನ್ನಾಗ್ ಆಗ್ಬೇಕು ಅಂತ ಬಹಳಷ್ಟು ಜನರ ಅಪೇಕ್ಷೆ ಇತ್ತು. ಅವರು ಮೋದಿಯವ್ರಿಗೆ ಬೈಯೋದ್ರಿಂದ ನಾನು ಮ್ಯಾಲ ಹೋಗ್ತೇನೆ ಅಂತ ಅವ್ರದ್ದು ಒಂದು ಸ್ಟ್ರಾಟಜಿ ಬೇರೆ ಇದೆ. ಆದ್ರೆ ಉತ್ತರ ಪ್ರದೇಶದ ಚುನಾವಣೆಗೆ ಬ್ಲ್ಯಾಕ್ ಹಣ ಖರ್ಚಾಗ್ತಿತ್ತು, ಅದನ್ನ ನಿಲ್ಸೋದಕ್ಕೆ ಮಾಡಿದ್ರು ಅನ್ನೋದನ್ನ ನಾನು ಈಗಾಗಲೇ ಹೇಳಿದ್ದೇನೆ. ಎಪ್ಪತ್ತಾರು ಎಂ ಪಿ ಇದ್ದಾರೆ ಆ ರಾಜ್ಯದಲ್ಲಿ.
ಶಿವಸೇನೆ ಕೂಡ ನಿಂತಿದೆ ಮಹಾರಾಷ್ಟ್ರದಲ್ಲಿ, ಬಿಜೆಪಿ ಜೊತೆಗೆ ಸರ್ಕಾರ ರಚನೆ ಮಾಡಿರುವಂತ Shiv Sena ಕೂಡ.
ಶಿವಸೇನಾ ಇದೆ, ಅದು it it is only an unfortunate situation.
Akali Dal ಸಹ ಒಪೋಸ್ ಮಾಡಿದೆ, Akali Dal ಸಹ.
Un unfortunate Akali Dal ವಿರೋಧ ಮಾಡಿಲ್ಲ, ಶಿವಸೇನಾ ಹೋಗಿ ವಿರೋಧ ಮಾಡಿದೆ. It is an unfortunate situation. ಅದರ ಬಗ್ಗೆ ಏನು ಅನ್ನೋದ್ರದ್ದು ನಮಗೂ ಕ್ಲಾರಿಟಿ ಇಲ್ಲ, ಅವ್ರು ಯಾಕೆ ಮಾಡಿದ್ರು ಅನ್ನೋದು. ಅಂದ್ರೆ ಈ ದೇಶದಲ್ಲಿ number one, it was a good secret. ಇನ್ನು ಲಾಸ್ಟ್ ಮಿನಿಟ್ಗೆ ಒಂದಿಷ್ಟು ಜನ ಯಾರು ಡೆಪಾಸಿಟ್ ಮಾಡ್ತಾರೆ, ಅವತ್ತೇ ಕಾಂಗ್ರೆಸ್ನವರು ಮಾಡಿರ್ಬೋದು, ಕಮ್ಯುನಿಸ್ಟರು ಮಾಡಿರ್ಬೋದು, ಸಮಾಜವಾದಿಗಳು ಮಾಡಿರ್ಬೋದು. ಹಿಂದಿನ ಎರಡು ಮೂರು ದಿನಗಳಲ್ಲಿ ಒಂದಿಷ್ಟು ಹಣವನ್ನು ಡೆಪಾಸಿಟ್ ಮಾಡಿರ್ಬೋದು. ದಿಲ್ಲಿಯಲ್ಲೇ ಮಾಡ್ಲಿಕ್ಕಾಗಿಲ್ಲ, ಪಕ್ಕದಲ್ಲಿ ಉತ್ತರ ಪ್ರದೇಶದಲ್ಲಿ ಮಾಡ್ಲಿಕ್ಕಾಗಿಲ್ಲ, ಎಲ್ಲೋ ವೆಸ್ಟ್ ಬೆಂಗಾಲಲ್ಲಿ ಹೋಗಿ ಚುನಾವಣೆಯೂ ಇಲ್ದಂತ ಸಮಯದಲ್ಲಿ ಈಗ ವೆಸ್ಟ್ ಬೆಂಗಾಲಲ್ಲಿ ಒಂದು ದಿವಸ ಮೊದಲು ಬ್ಯಾಂಕಲ್ಲಿ ಹಣ ಹಾಕಿ ಏನ್ ಮಾಡೋರಿದ್ದಾರೆ ಅವರು, ಅಲ್ಲಿ ಏನೂ ಇಲ್ಲ ಈಗ. ಇಂಥ ಸ್ಥಿತಿಯಲ್ಲಿ ಸುಮ್ಮನೆ ಏನೋ ಒಂದು ಯಾವುದೋ ಒಂದು ನ್ಯೂಸ್ ಬಂತು ಅಂತ ಅದನ್ನು ಜನರ ಮಧ್ಯೆ ಹೇಳೋದು, ಮತ್ತು ಉದ್ದುದ್ದ ಕ್ಯೂ ಇದೆ ಅಂತೇಳಿ ಜನರನ್ನು ಹೆದರ್ಸೋದು, ನೋಡಿ ಬಡವರು ಸಾಯ್ತಾ ಇದ್ದಾರೆ ಅಂತ ಸುಮ್ಮನೆ ಕಿರ್ಚೋದು. ಬಡವರು ರೆಡಿ ಇದ್ದಾರೆ ಈ ದೇಶದಲ್ಲಿ, ಚೆನ್ನಾಗಿ ಆಗ್ತಾ ಇದೆ.
ಓಕೆ, ಅಂದ್ರೆ ಕ್ಯೂ ಇಲ್ವಾ ಸರ್ ಈಗ
ಒಂಬತ್ತು ಕ್ಯೂಗಳು ಕಡಿಮೆ ಆಗಿದೆ, ಕ್ಯೂಗಳು ಕಡಿಮೆ ಆಗಿದೆ, ವ್ಯಾಪಾರ ಒಂದಿಷ್ಟು ಕಡಿಮೆ ಆಗಿದ್ರು ಕೂಡ ಒಂದು ರಘು ಅವ್ರು ಹೇಳಿದ ಪಾಯಿಂಟ್ ಅನ್ನ ನಾವು ಒಂಚೂರು ವಿಚಾರ ಮಾಡ್ಬೇಕು.
ಸರ್ ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ನಾನು ಬ್ಯಾಂಕಿಗೆ ಹೋಗಿದ್ದೀನಿ ಸರ್.
ಏನು ಅಂದ್ರೆ, ಮೂರು ಲಕ್ಷ ಕೋಟಿ ಬ್ಲ್ಯಾಕ್ ಹಣವನ್ನ ತೆಗೆಯೋದಕ್ಕೋಸ್ಕರ ಮುಂದಿನ ಆರು ತಿಂಗಳು ಒಂದು ವರ್ಷ ನಮ್ಮ ಬಿಸ್ನೆಸ್ ಕಡಿಮೆ ಆಗೋದ್ರ ಕಡೆಗೆ, ಜಿ ಡಿ ಪಿ ಕಮ್ಮಿ ಆಗೋದ್ರ ಕಡೆಗೆ ನಾವು ಯೋಚಿಸ್ಬೇಕು ಅನ್ನೋದು ಮಾತ್ರ this is a very genuine argument.
Okay
ಉಳಿದ ಯಾವುದೇ ಆರ್ಗ್ಯುಮೆಂಟ್ಗಳು ಜಿನೈನೇ ಅಲ್ಲ.
ಓಕೆ ಸರ್, ಈಗ ವಾಮನಾಚಾರ್ಯ ಅವರೇ, ಯಾವುದೋ ಒಂದು ದೇಶದಲ್ಲಿ ಒಂದು ಆರ್ಥಿಕ ವ್ಯವಸ್ಥೆ ಮೇಲೆ ನಾವೆಲ್ಲರೂ ಕೂಡ ಬದುಕ್ತಿರ್ತೀವಿ. ಆ ಆರ್ಥಿಕ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಮೊರಾರ್ಜಿ ದೇಸಾಯಿ
ಬುಡಮೇಲ್ ಮಾಡಬೇಕು ಅಂತ ತಗೊಳ್ಳಲ್ಲ.
ಸರ್
ಏನಾಗಿರುತ್ತೆ, ಒಂದು ಇಡೀ ಆರ್ಥಿಕ ವ್ಯವಸ್ಥೆಯನ್ನ ಕೆಲವೊಂದು ಶಕ್ತಿಗಳು ಕೆಲವೊಂದು ಶಕ್ತಿಗಳು ಬುಡಮೇಲ್ ಮಾಡಕ್ ನೋಡ್ತಾ ಇವೆ.
ಆಯ್ತು ಬೂಸ್ಟ್ ಮಾಡೋದೆ ಅಂತ ಇಟ್ಕೊಳ್ಳಿ, ಹ್ಮ್ ಅದರಿಂದ ಕಾಪಾಡುವಂತ ಪ್ರಯತ್ನ
ಅಂದ್ರೆ ಅದರಲ್ಲಿ ಬೇರೆ ದೇಶದಿಂದ ಬರುವಂತ ಹಣ, ಈ ದೇಶದಲ್ಲಿ ತಯಾರಾಗ್ತಿರುವಂತ ಬ್ಲ್ಯಾಕ್ ಹಣ, ಕರಪ್ಷನ್, ಇದನ್ನು ಎಷ್ಟು ಪ್ರಯತ್ನ ಮಾಡಿದ್ರು ಒಂದು ಹೊಡೆತಕ್ಕೆ ಮಾಡದೇ ಇದ್ರೆ ಇದೇ ಜನ ಇದೇ ಆರು ತಿಂಗಳಿಂದ ನೋಡಿ ಮೋದಿ ಅವ್ರು ಬ್ಲ್ಯಾಕ್ ಹಣ ತರ್ತಾನೆ ಅಂತ ಹೇಳಿದ್ರು, ಎಲ್ಲಿಂದ ತಂದಿದ್ದಾರೆ, ತರಲೇ ಇಲ್ಲ ಅಂತ ಹೇಳಿದ್ರು.
ತಂದಿಲ್ಲ, ಅದೇ ಇನ್ನೂ ತಂದಿಲ್ಲ, ಹದಿನೈದು ಹದಿನ ಹದಿನೈದು ಲಕ್ಷ ರೂಪಾಯಿ
ಇನ್ನೂ ತಂದಿಲ್ಲ,
ಅಷ್ಟರಲ್ಲಿ
ಬಂದಿಲ್ಲ.
ಇನ್ನೂ ಇನ್ನೂ ಇದೆ ತುಂಬಾ ಕೂಗು.
ಬ್ಲ್ಯಾಕ್ ಹಣ ಸುತ್ತ ಹೊಡೆದು ದೇಶದಲ್ಲಿ ಬಂದಿದೆ ಅಂತಾನೂ ಇವರೇ ಹೇಳ್ತಾ ಇದ್ರು.
ಓಕೆ
ಈಗ ಚರ್ಚೆಯಲ್ಲೂ ಹೇಳಿದ್ರು ಮಾರಿಷಸ್ನಿಂದ ಬರುತ್ತೆ, ಸಿಂಗಾಪುರಿಂದ ಬರುತ್ತೆ, ಮತ್ತು ಅದು ನಿಜ ಇದೆ. ರಘು ಅವ್ರು ಹೇಳಿದ್ರಲ್ಲಿ ಪಾಯಿಂಟ್ ಇದೆ, ಅಂದ್ರೆ ಅದು ಬರೋದನ್ನು ಒಪ್ಲೇಬೇಕು.
ಓಕೆ ನನ್ ಸರ್ ನನ್ನ ಪ್ರಶ್ನೆ ಏನಾಗಿತ್ತು ಅಂದ್ರೆ ವಾಮನಾಚಾರ್ಯ ಅವರೇ,
ಅದು ಈ ದೇಶದಲ್ಲಿ ಬಂದ ನಂತರ ಅದನ್ನು ನೀವು ತೆಗಿಬೇಕು ಅಂತಿದ್ರೆ ಎಲ್ಲಾದ್ರೂ ಒಂದು ಸ್ಟ್ರೈಕ್ ಅಂತ ಮಾಡ್ಬೇಕಾಗತ್ತೆ.
ಓಕೆ ನನ್ನ ಪ್ರಶ್ನೆ ಏನು ಅಂದ್ರೆ, ನಿಮಗೆ ಜನರ ಜನಜೀವನದ ಮೇಲೆ ಯಾವುದೇ ಪರಿಣಾಮವನ್ನ ಬೀರದೆ ತೀರ್ಮಾನವನ್ನ ತೆಗೆದುಕೊಂಡ್ರೆ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿರೋಧನೂ ವ್ಯಕ್ತ ಆಗ್ತಿರ್ಲಿಲ್ಲ, ಜನ ಕೂಡ ತಲೆ ಕೆಡಿಸ್ಕೋತಿರ್ಲಿಲ್ಲ.
ನೋಡಿ, ನೂರು ಒಂದ್ ನಿಮಿಷ ಒಂದ್ ನಿಮಿಷ
ಮೊರಾರ್ಜಿ ದೇಸಾಯಿ ಅವರ ಟೈಮಲ್ಲಿ ಅದಕ್ಕಿಂತ ಮುಂಚೆ ಐದ್ ಸಾವಿರ ನೋಟು ಹತ್ತು ಸಾವಿರ ರೂಪಾಯಿ ನೋಟನ್ನ ಬಳಕೆ ಮಾಡೋರ ಸಂಖ್ಯೆ ಬಹಳ ಕಡಿಮೆ ಇತ್ತು, ಹಾಗಾಗಿ ಜನ ತಲೆ ಕೆಡಿಸ್ಕೊಂಡಿಲ್ಲ. ಈಗಾಗಿರೋದು ಜನರ ಬಳಕೆಯಲ್ಲಿರೋದೇ ಐನೂರು ರೂಪಾಯಿ ಸಾವಿರ ರೂಪಾಯಿ, ಹಾಗಾಗಿ ಬೇರೆ ಅವಕಾಶ ಇಲ್ಲ ಅವರಿಗೆ.
ನಾವು ಎರಡನ್ನು ಹೇಳ್ತಾ ಹೋಗ್ತೇವೆ. ಸಾವಿರ ರೂಪಾಯಿ ಜನರ ಬಳಕೆಯಲ್ಲಿತ್ತು ಅಂತೇವೆ, ಅದೇ ಎರಡ್ ಸಾವಿರ ರೂಪಾಯಿ ಕೊಟ್ಕೊಳ್ಳೇ ಚೇಂಜ್ ಇಲ್ಲ ಅಂತೇವೆ.
ಹ್ಮ್
ಇದಕ್ಕೆ ಬಹಳ ಅರ್ಥ ಇಲ್ಲ.
ಹ್ಮ್
ಇದು ಎರಡ್ ಸಾವಿರ ರೂಪಾಯಿ ಮತ್ತು ಜನರ ಕ್ಯೂದಲ್ಲಿ ನಿಲ್ಲೋದು, ಶ್ರೀಮಂತರು ಯಾಕೆ ಬಂದಿಲ್ಲ, ಕಪ್ಪು ಹಣದವ್ರು ಯಾಕೆ ಬಂದಿಲ್ಲ ಅಂತ ಕೇಳೋದು, ಇವು ಒಂದಕ್ಕೊಂದು ಸಂಬಂಧ ಇಲ್ಲ. ಕಪ್ಪು ಹಣದವ್ರ ಹಣ ಅಲ್ಲೇ ಸಿಕ್ಕು ಕೊಳಿಬೇಕು ಅನ್ನೋದೇ ಸರ್ಕಾರದ ಆಶೆ ಇದೆ.
ಹ್ಮ್
ಸಾಮಾನ್ಯ ಜನರಿಗೆ ಕಷ್ಟ ಆಗದಂಗೆ ತಮ್ಮ ಹಣವನ್ನು ಬದಲಾಯಿಸ್ಕೊಳ್ಬೇಕು ಅಂತ ಆಶೆ ಇರೋದ್ರಿಂದ ಸಾಮಾನ್ಯ ಜನ ಬಂದು ಕ್ಯೂದಲ್ಲಿ ನಿಂತಿದ್ದಾರೆ.
ಓಕೆ ಹ್ಮ್ ಹ್ಮ್
ಕಳ್ಳ ಹಣ ಇರುವವರು ಒದ್ದಾಡ್ಕೊಂಡು ಅಲ್ಲೇ ಇದ್ದಾರೆ.
ಓಕೆ ಈಗ
ಅವ್ರಿಗೆ ಇನ್ನೂ ಏನು ಮಾಡೋಕ್ಕಾಗಿಲ್ಲ. ಅವರು ಕೆಲವು ಕಡೆಗೆ ಬಡವರನ್ನು ಉಪಯೋಗಿಸುವಂತ ಪ್ರಯತ್ನ ಮಾಡಿದ್ದಾರೆ.
ಓಕೆ ಹ್ಮ್
ಈಗ ಮಸಿ ಹಚ್ಚೋದು ಶುರು ಆದ ಮೇಲಿಂದ ಈ ತರ ಬಂದು ಕ್ಯೂದಲ್ಲಿ ನಿಲ್ಲುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಹ್ಮ್ ನಿಮ್ಮ ಹತ್ರ ಇನ್ನಷ್ಟು ಮಾತಾಡೋಕಿದೆ ಸರ್, ಆದ್ರೆ ಈಗ ಒಂದು ಬ್ರೇಕ್ ತಗೋತಿದ್ವಿ. ಬ್ರೇಕ್ ಆದ್ಮೇಲೆ ಚರ್ಚೆ ಮತ್ತೆ ಮುಂದುವರಿಯುತ್ತೆ.
ಬೇಗ ಮುಗಿಸ್ಬೇಕು.
ಚಿಕ್ಕಮ್ಮ, ಈ ಆಂಗಲ್ ಚೆನ್ನಾಗಿದೆ, ಒಂದು ಫೋಟೋ.
ಹಾ, ಸೆಲ್ ಫೋನ್ ಬಂದ್ಮೇಲೆ ಎಲ್ರೂ ಕ್ಯಾಮರಾಮನ್ ಆಗ್ಬಿಟ್ರು. ತೆಗ್ದಾಯ್ತಾ ಸರ್?
ಇದಿದ್ರೆ ಅಡುಗೆ ಈಸಿ ಅಂದ್ರೆ ಹೇಗಿರುತ್ತೆ?
ಹ್ಮ್, ಇದೆ
ಆ
ಶಕ್ತಿ ಮಸಾಲ.
ಅದೇ ನಿಮ್ಗೆ ಅಷ್ಟು ಇಷ್ಟನಾ?
ಅಡುಗೆ ಇಷ್ಟ ಅಂದ್ರೆ ಶಕ್ತಿ ಮಸಾಲಾನು ಇಡಿಸುತ್ತೆ. ರುಚಿಯಾಗಿ ತಿನ್ಬೇಕಂದ್ರೆ ಖುಷಿಯಾಗಿ ಅಡ್ಗೆ ಮಾಡ್ಬೇಕು.
ಶಕ್ತಿ ಮಸಾಲ ಅಡುಗೆ ಇಷ್ಟ ಎಂದ್ರೆ ಶಕ್ತಿ ಮಸಾಲ ಕೂಡ ಇಷ್ಟವಾಗುತ್ತದೆ.
Foxent. Feel special, be special.
Mister Venkat Reddy rummy ಆಡೋದು ಇಷ್ಟ ಇವರಿಗೆ. ಮತ್ತೆ ಇವರು ರಮ್ಮಿ ಸರ್ಕಲ್ ಡಾಟ್ ಕಾಮ್ ನಲ್ಲಿ ಆಡಿದಾಗ <laughs> ಇವರ ಫೀಲಿಂಗ್ ಸಿಂಪ್ಲಿ. ಆದ್ರೆ ರೆಡ್ಡಿ ಎಲ್ಲಿಯೇ ನಿಲ್ಸೋದಿಲ್ಲ. ಇವರು ರಮ್ಮಿ ಆಡ್ತಾರೆ ಕ್ಯಾಶ್ಗಾಗಿ, ಯಾಕಂದ್ರೆ ಅದುವೇ ಬರೀ. ಆಹಾ, ಗೆಲುವಿನ ಖುಷಿ. ನೀವು ಕೂಡ ಗೆಲ್ಲಿರಿ, ರಮ್ಮಿ ಮ್ಯಾನ್ ಆಗಿರಿ. ಆಡಿರಿ ರಮ್ಮಿ, ಗೆಲ್ಲಿರಿ ಕ್ಯಾಶ್, ಕೇವಲ ರಮ್ಮಿ ಸರ್ಕಲ್ ಡಾಟ್ ಕಾಮ್ ನಲ್ಲಿ.
ಇದೆಲ್ಲ ಬೇಗ ಮುಗಿಸ್ಬೇಕು.
ಚಿಕ್ಕಮ್ಮ, ಈ ಆಂಗಲ್ ಚೆನ್ನಾಗಿದೆ, ಒಂದು ಫೋಟೋ.
ಹಾ, ಸೆಲ್ ಫೋನ್ ಬಂದ್ಮೇಲೆ ಎಲ್ರೂ ಕ್ಯಾಮ್ರಾಮನ್ ಆಗ್ಬಿಟ್ರು. ತೆಗ್ದಾಯ್ತಾ ಸರ್?
ಇದಿದ್ರೆ ಅಡುಗೆ ಈಸಿ ಅಂದ್ರೆ ಹೇಗಿರುತ್ತೆ?
ಹ್ಮ್, ಇದೆ
ಆ
ಶಕ್ತಿ ಮಸಾಲ.
ಅದೇ ನಿಮ್ಗೆ ಅಷ್ಟು ಇಷ್ಟನಾ?
ಅಡುಗೆ ಇಷ್ಟ ಅಂದ್ರೆ ಶಕ್ತಿ ಮಸಾಲಾನು ಇಡಿಸುತ್ತೆ. ರುಚಿಯಾಗಿ ತಿನ್ಬೇಕಂದ್ರೆ ಖುಷಿಯಾಗಿ ಅಡ್ಗೆ ಮಾಡ್ಬೇಕು.
ಶಕ್ತಿ ಮಸಾಲ ಅಡುಗೆ ಇಷ್ಟ ಎಂದ್ರೆ ಶಕ್ತಿ ಮಸಾಲ ಕೂಡ ಇಷ್ಟವಾಗುತ್ತದೆ.
ನೋಡಿ, ಫ್ರೆಶ್ ಮಾಡೋಕಿತ್ತು ನಿಮ್ಮನ್ನು.
ಏನು?
ಚೈನಿ ಚೈನಿಯಿಂದ ನಿಮ್ಮ ಬಾಡಿಯನ್ನು ಗಾರ್ಡ್ ಮಾಡಿರಿ. ಚೈನಿ ಚೈನಿ ತಿನ್ನಿರಿ, ಖುಷಿಯನ್ನು ಹರಡಿರಿ. Chaini Chaini mouth freshener.
Clean drops ತಿನ್ನಿಸಿರಿ, ಖುಷಿಯನ್ನು ಹರಡಿರಿ.
ಫಾಗ್ ಪರ್ಫ್ಯೂಮ್ ಬಾಡಿ ಸ್ಪ್ರೇ ಇಷ್ಟವಾಗೋಕೆ ಸುಂದರವಾಗಿ ಕಾಣೋದರ ಜೊತೆ ಸುವಾಸನೆ ಬೀರೋದು ಅಗತ್ಯ. ಫಾಗ್.
ಮಿಸ್ಟರ್ ವೆಂಕಟ್ ರೆಡ್ಡಿ ರಮ್ಮಿ ಆಡೋದು ಇಷ್ಟ ಇವರಿಗೆ. ಮತ್ತೆ ಇವರು ರಮ್ಮಿ ಸರ್ಕಲ್ ಡಾಟ್ ಕಾಮ್ ನಲ್ಲಿ ಆಡಿದಾಗ <laughs> ಇವರ ಫೀಲಿಂಗ್ ಸಿಂಪ್ಲಿ. ಆದ್ರೆ ರೆಡ್ಡಿ ಎಲ್ಲಿಯೇ ನಿಲ್ಸೋದಿಲ್ಲ. ಇವರು ರಮ್ಮಿ ಆಡ್ತಾರೆ ಕ್ಯಾಶ್ಗಾಗಿ, ಯಾಕಂದ್ರೆ ಅದುವೇ ವೆರಿ. ಆಹಾ, ಗೆಲುವಿನ ಖುಷಿ. ನೀವು ಕೂಡ ಗೆಲ್ಲಿರಿ, ರಮ್ಮಿ ಮ್ಯಾನ್ ಆಗಿರಿ. ಆಡಿರಿ ರಮ್ಮಿ, ಗೆಲ್ಲಿರಿ ಕ್ಯಾಶ್, ಕೇವಲ ರಮ್ಮಿ ಸರ್ಕಲ್ ಡಾಟ್ ಕಾಮ್ ನಲ್ಲಿ.
ಬೆಳದಿಂಗಳ ಬಾಲೆಯ ಸ್ಪರ್ಶ,
ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನು ಚಂದಿರ.
ತರ್ಕಕ್ಕೆ ನಿಲುಕದ ನಿಷ್ಕರ್ಷ.
ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ.
ಅರವತ್ತೊಂದನೇ ವಸಂತಕ್ಕೆ ಕಾಲಿಟ್ಟ ಸುನಿಲ್ ಕುಮಾರ್ ದೇಸಾಯಿ.
ಹೇಳೆ ಕೋಗಿಲೆ ಇಂಪಾಗಲ, ಹೇಳೆ ಮಲ್ಲಿಗೆ ಕಂಪಾಗಲ, ಎಲ್ಲೆಲ್ಲೂ ಹೊಸ ಬೆಳಕು ಕಂಡಂತಾಯಿತು.
ವಿರಾಮದ ನಂತರ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ. ರಘು ಅವರೇ, ಆರ್ಥಿಕತೆಗೆ ಒಂದಷ್ಟು ಬೂಸ್ಟ್ ಬರುತ್ತೆ, ಬ್ಯಾಂಕಿಂಗ್ ಸೆಕ್ಟರ್ಗೆ ಒಂದಷ್ಟು ಬೂಸ್ಟ್ ಬರುತ್ತೆ, ಎಕಾನಮಿ ಜಿ ಡಿ ಪಿ ಗ್ರೌತ್ ಜಾಸ್ತಿ ಆಗುತ್ತೆ. ಒಂದಷ್ಟು ಜನ ಮಾತಾಡ್ತಾರೆ ಜನವರಿ ನಂತರದಲ್ಲಿ ಟ್ಯಾಕ್ಸ್ ರೇಟ್ ಕಟ್ ಆಗುತ್ತೆ, ಒಳ್ಳೇದಾಗತ್ತೆ ಅಂತ. ಒಂಥರ ಹೈಪೋಥೆಟಿಕ್ ಅಂತ ಅನ್ಸುತ್ತಾ ಅಥವಾ ವಾಸ್ತವದಲ್ಲಿ ಇವೆಲ್ಲವೂ ಕೂಡ ಆಗತ್ತಾ?
ಇಲ್ಲ, ನಾವು ಹೇಗೆ ನೋಡಬೇಕು, ಇವತ್ತು ನಮ್ಮ ದೇಶದ ಎಕಾನಮಿ ಇದೆಯಲ್ಲ, ಅದು ಇನ್ಫಾರ್ಮಲ್ ಎಕಾನಮಿ, ಪರ್ಯಾಯ ಎಕಾನಮಿ ಅಂತ. ನಾನು ಈ ಚರ್ಚೆಗಳು ಶುರುವಾಗುವಾಗ ಡಿಕ್ಷನರಿ ಆಫ್ ಎಕಾನಮಿಕ್ಸ್ ಅಂತ ಎಕಾನಮಿಸ್ಟ್ ಪತ್ರಿಕೆ ಅದಲ್ಲ, ಬಹಳ ಕ್ಯಾಪಿಟಲಿಸ್ಟ್ ಪತ್ರಿಕೆ ಅದು. ಆದರೂ ಅವರು ಡಿಕ್ಷನರಿ ಆಫ್ ಎಕಾನಮಿಕ್ಸ್ ಇದೆ, ಅಲ್ಲಿ ಬ್ಲ್ಯಾಕ್ ಎಕಾನಮಿ ಅಂದ್ರೆ ಡೆಫಿನೇಷನ್ ಏನಪ್ಪ ಕೊಡ್ತಾರೆ ಇಂಥ ಟೈಮಲ್ಲಿ ಚೂರು ನೋಡೋ ಹುಚ್ಚಲ್ಲ. ಬ್ಲ್ಯಾಕ್ ಎಕಾನಮಿಗೆ ಹೋದ್ರೆ ಅವ್ರು ಏನು ಹೇಳ್ತಾರೆ, please see the meaning in informal economy ಅಂತ. ಇನ್ಫಾರ್ಮಲ್ ಎಕಾನಮಿ ಓದಕ್ಕೆ ಹೋದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ, ಯಾವ ದೇಶದಲ್ಲಿ ಸರ್ಕಾರ ಮತ್ತು ವ್ಯವಸ್ಥಿತ ಏನು ಸಂಘಟಿತ ವ್ಯವಸ್ಥಿತ ಇದರಲ್ಲಿ ಜನಸಾಮಾನ್ಯರಿಗೆ ಕೆಲಸ ಸಿಗಲ್ವೋ, ಜೀವನೋಪಾಯಕ್ಕೆ ಕ್ರಮ ಇಲ್ವೋ, ಅಂಥ ವ್ಯವಸ್ಥೆಯೊಳಗೆ ಜನಸಾಮಾನ್ಯರು ಬದುಕುವುದಕ್ಕಾಗಿ ಜೀವನೋಪಾಯಕ್ಕಾಗಿ ಮಾಡಿಕೊಳ್ಳುವ ಮಾರ್ಗವೇ ಇನ್ಫಾರ್ಮಲ್ ಎಕಾನಮಿ. ಆ ಎಕಾನಮಿಗೆ ನಾವು ಕೈ ಹಾಕಬಾರ್ದು.
ಹ್ಮ್
ಎಂಬತ್ನಾಲ್ಕು ಪರ್ಸೆಂಟ್ ಈ ದೇಶದ ಎಕಾನಮಿ ಇನ್ಫಾರ್ಮಲ್ ಎಕಾನಮಿ. ಬೀದಿ ಬದಿ ಮಾತು ಮಾರೋರು, ದಿನಗೂಲಿ ಮಾಡೋರು, ತಳ್ಳೋ ಗಾಡಿಯವರು, ಹೋಟೆಲ್ ಸಣ್ಣ ಸಣ್ಣ ಉದ್ಯಮಗಳನ್ನು ಮಾಡ್ಕೊಂಡವರು, ಮೈಕ್ರೋ ಎಂಟು ಪಾಯಿಂಟ್ ಐದು ಕೋಟಿ ಮೈಕ್ರೋ ಎಂಟರ್ಪ್ರೈಸಸ್.
ಹ್ಮ್
ವೈದ್ಯನಾಥನ್ ಅಂತ ಹೇಳಿ I I M ಅಲ್ಲಿ ಪ್ರೊಫೆಸರ್ ಆಗಿರೋ ಒಂದು ಪುಸ್ತಕ ಬರೆದಾರೆ, ಇಂಡಿಯಾ ಅನ್ ಇಂಕ್ ಅಂತ. ಇಂಡಿಯಾ ಇನ್ಕಾರ್ಪೊರೇಟೆಡ್ ಅಲ್ಲ, ಇಂಡಿಯಾ ಅನ್ಇನ್ಕಾರ್ಪೊರೇಟೆಡ್ ಅಂತ. ಈ ಇನ್ಫಾರ್ಮಲ್ ಎಕಾನಮಿ ಒಳಗಡೆ ಸರ್ಕಾರ ಅವ್ರಿಗೆ ಸಾಲ ಕೊಟ್ಟಿಲ್ಲ, ಕೆಲಸ ಕೊಟ್ಟಿಲ್ಲ, ಯಾವ ಒಂದು ಏನಾದ್ರೂ ಅವರು ಮಾಡಬೇಕು ಅಂತ ಈಗ ಹೇಳ್ತಾರೆ. ಅವ್ರು ಅವರು ಲಂಚ ಕೊಡೋದು ಯಾಕಂತೆ ಗೊತ್ತಾ? ನನಗೇನು ಹಾನಿ ಮಾಡಬೇಡಪ್ಪ, ನಾನು ಇಲ್ಲೊಂಚೂರು ವ್ಯಾಪಾರ ಮಾಡ್ಕೊಳ್ತೀನಿ ಬೀದಿ ಬದಿ, ಸಾಯಂಕಾಲದವರೆಗೂ ನಾನು ಹೊಟ್ಟೆ ಪಟ್ಟೆ ಹೊಟ್ಟೆ ಬಟ್ಟೆಗೆ ನನ್ನ ಮಕ್ಕಳು ನೋಡ್ಕೋಬೇಕು, ತಗೋ ನೂರು ರೂಪಾಯಿ ಅಂತ ಪೊಲೀಸಿಗೆ ಕೊಡುವಂತ ಲಂಚ. ಒಂದು ಹಾರ್ವರ್ಡ್ ಅವರು ಒಂದು ಅಧ್ಯಯನ ಮಾಡಿದ್ದಾರೆ, ಈ ಬೀದಿ ಬದಿ ಮಾಡೋರು ಇನ್ಫಾರ್ಮಲ್ ಎಕಾನಮಿ ಲಂಚ ಯಾಕೆ ಕೊಡ್ತಾರಂದ್ರೆ ಟು ಅವಾಯ್ಡ್ ಹಾರ್ಮ್,
ಎಸ್, ಅನುಮಾನನೇ ಇಲ್ಲ.
ಕರೆಕ್ಟ್.
ಉಪದ್ರ ಆಗಬಾರ್ದು ಅಂತ. ಈಗ ನಮ್ಮ ಹಳ್ಳಿಗಳಲ್ಲಿ ಸ್ವತಂತ್ರ ಕೊಡಿ ಸ್ವಾಮಿ ನಮ್ಗೆ ಅಂತ.
ನಮ್ಮ ಕೆಲಸ ನಾವು ಬಿಡಕ್ಕೆ ಸ್ವತಂತ್ರ ಕೊಡಿ,
ಈ ಹಳ್ಳಿಗಳಲ್ಲಿ ಊರಲ್ಲಿ ಒಂದು ಚೌಡಿ ಇರುತ್ತೆ, ಒಂದು ಭೂತ ಇರುತ್ತೆ, ಆ ಒಂದು ವರ್ಷಕ್ಕೆ ಹೋಗ್ಬಿಟ್ಟು ಆಯಾರ ಕೊಡೋದು ಅಂತ ಹೇಳ್ತಾರೆ. ಒಂದು ಕೋಳಿನೋ ಒಂದು ಕುರಿನೋ ಬಲಿ ಕೊಟ್ಬಿಟ್ಟು
ಬಲಿ ಬಲಿ
ಲಂಚ.
ಅದು ಅದು ಬಹಳ ಕ್ರೂರಿ ಇರುತ್ತೆ, ಅದು ಆ ಅನ್ನುತ್ತೆ ಅಂತ, ಸ್ವಾಮಿ ಒಂದು ವರ್ಷ ಸ್ವಲ್ಪ ಬೆಳೆ ನೋಡ್ಕೊಳಪ್ಪ, ಕಾಪಾಡ್ಕೊಳಪ್ಪ ಅಂತ ಹೇಳ್ಕೊಂಡು.
ಓಕೆ
ಆ ರೀತಿ ಇನ್ಫಾರ್ಮಲ್ ಎಕಾನಮಿ ಈ ದೇಶದಲ್ಲಿ ಕೆಲಸ ಕೊಟ್ಟಿರೋದು ಇನ್ಫಾರ್ಮಲ್ ಎಕಾನಮಿ.
ಓಕೆ
ಎಂಬತ್ತು ಪರ್ಸೆಂಟ್ ಇವತ್ತು ಎಂಪ್ಲಾಯ್ಡ್ ಇದ್ದಾರಲ್ಲ, ಅವರಿಗೆ ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ, ಎಂಪ್ಲಾಯ್ಮೆಂಟ್ ಲೆಟರ್ ಇಲ್ಲ, ಬ್ಯಾಂಕಿಗೆ ಹೋಗಲ್ಲ.
ಹ್ಮ್
ಕ್ಯಾಶ್ ಎಕಾನಮಿ ಅದು. ಕ್ಯಾಶ್ ಎಕಾನಮಿಯಲ್ಲಿ ಈಗ ನಿಮಗೆ ನಾನು ಹೇಳ್ತಾರೆ, ಹಾ
ಓಕೆ, ನೀವು ಕ್ಯಾಶ್ ಎಕಾನಮಿ ಬಗ್ಗೆ ಮಾತಾಡ್ತಿದ್ದೀರಿ.
ಬಹುಶಃ ಯಾವ ದೇಶವೂ ಕ್ಯಾಶ್ ಎಕಾನಮಿಯಿಂದ ಹೊರತಾಗಿಲ್ಲ. ಇವನ್ ಯು ಎಸ್, ರಷ್ಯಾ, ಚೀನಾ ಯಾವ್ದು ತಗೊಂಡ್ರು ಕೂಡ ಅಲ್ಲಿ ಕ್ಯಾಶ್ ಎಕಾನಮಿ ಜಾಸ್ತಿ ಇದೆ ನಮಗೆ ಕಂಪೇರ್ ಮಾಡ್ಕೊಂಡ್ರೆ.
ಹೌದು ಹೌದು ಅಂದ್ರೆ ಹೌದು.
ನಾವೇ ಕಡಿಮೆ ಇದೀವಿ ಕ್ಯಾಶ್ ಎಕಾನಮಿಯಲ್ಲಿ. ಕ್ಯಾಶ್ಲೆಸ್ ಎಕಾನಮಿ ಮಾಡಬೇಕು ಅಂತ ಏನಾದ್ರೂ ಉದ್ದೇಶ ಇದೆಯಾ?
ಅಲ್ಲ, ನಮ್ಮ ಉದ್ದೇಶ ಏನು? ಕ್ಯಾಶ್ಲೆಸ್ ಎಕಾನಮಿ ಡಿಜಿಟಲೈಸೇಷನ್ಗೆ ಸ್ವೀಡನ್ನು ಹೈಯೆಸ್ಟ್ ಇದರದು ನಲವತ್ತು ವರ್ಷ ಅದಕ್ಕೆ ಕೆಲಸ ಮಾಡ್ತು. ಒಂದು ಓವರ್ ನೈಟ್ ಆಗಲ್ಲ.
ಓಕೆ
ಭಾರತದಂತ ನೀವು ಮೊನ್ನೆ ಯಾರೋ ಆಂಕರ್ ಹಿಂಗೆ ಕೇಳ್ತಾ ಇದ್ರು, digital ಯಾಕೆ ಬಂದು ನಿಮ್ಗೆ ಎನ್ ಇ ಎಫ್ ಟಿ ಮಾಡಕ್ ಬರುತ್ತಾ ಅಂತ, ಬರಲ್ಲ ಅಂದ್ರು.
okay
ಆರ್ ಟಿ ಜಿ ಎಸ್ ಮಾಡಕ್ ಬರುತ್ತಾ ಅಂತ, ಬರಲ್ಲ ಅಂತ ಹೇಳಿದ್ರು. ಮನಿ ಟ್ರಾನ್ಸ್ಫರ್ ಮೊಬೈಲ್ ಬ್ಯಾಂಕ್ ಬರೋ ಬರಲ್ಲ, ಮತ್ತೆ ಇನ್ನೇನ್ ಸ್ವಾಮಿ ನಿಮ್ಗೆ ಬರಲ್ಲ ಅಂದ್ಮೇಲೆ
okay
ಇನ್ನು
ಈ ದೇಶದಲ್ಲಿ
ಸಾಮಾನ್ಯ ಜನ
ಕೂಲಿ, ನಿರಕ್ಷರ ಕೂಲಿಕಾರ ಏನ್ ಮಾಡ್ಬೇಕು?
ಏನ್ ಮಾಡಕ್ಕಾಗ್ತದೆ? ಈಗ ನೀವು ತರಕಾರಿ ಅಂಗಡಿಗೆ ನಿನ್ನ ಮೊಬೈಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಅಂದ್ರೆ ಟೈಮ್ ಬೇಕು.
okay
I not say behavioural changes time take time. ಆಮೇಲೆ ನಿಮ್ಮ ಉದ್ದೇಶ ಬ್ಲ್ಯಾಕ್ ಮನಿ ಹಿಡಿಯೋದೇ ಆಗಿದ್ರೆ ಡಿಜಿಟಲೈಸೇಷನ್ ನಿಮ್ಮ ಉದ್ದೇಶ ಅಥವಾ ಬ್ಲ್ಯಾಕ್ ಮನಿ ಹಿಡಿಯೋದ? ಬ್ಲ್ಯಾಕ್ ಮನಿ ಹಿಡಿಯೋದೇ ನಿಮ್ಮ ಉದ್ದೇಶ. ಡಿಜಿಟಲೈಸೇಷನ್ ಆದ್ರೆ ಯಾರಿಗೋ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ. ಯಾಕಂದ್ರೆ ಈ ಡಿಜಿಟಲ್ ಕಂಪನಿಗಳು ದಿನ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ ಫ್ರಂಟ್ ಪೇಜ್ ಅಲ್ಲಿ, ಈ ದೇಶ ಉದ್ಧಾರ ಆಯ್ತು ಉದ್ಧಾರ ಆಯ್ತು ಅಂತ.
ಪೇಟಿಎಂ ಪೇಟಿಎಂ
ಯಾರ ಪ್ರಕಾರ ಮಾಡ್ತಾ ಇರೋದವರು? ಯಾರಿಗೂ ಉದ್ಧಾರ ಆಯ್ತು? ನಿಜವಾಗಿಯೂ ನಮ್ಮ ಎಕಾನಮಿ ಏನಿದೆ, ಈ ಇನ್ಫಾರ್ಮಲ್ ಎಕಾನಮಿಗೆ ಬಹಳ ಹೊಡೆತ ಬಿದ್ದಿದೆ.
ಓಕೆ ಫಾರ್ಮಲ್ ಎಕಾನಮಿಗೆ
ಫಾರ್ಮಲ್ ಎಕಾನಮಿಗೆ ಏನಾಗ್ತದೆ? Formal economy, informal economy interconnected. ಈಗ ನಿಮ್ಗೆ ರೈತರಿಗೆ ದುಡ್ಡಿದೆ, ಟ್ರ್ಯಾಕ್ಟರ್ ಸೇಲ್ ಆಗೋದು.
ಫಾರ್ಮುಲಾ ಅವರ ಡಿಮಾಂಡ್ ಸಪ್ಲೈ ಬರ್ತದೆ ಅಲ್ಲಿ.
ನಿಮಗೆ ನಿಮ್ಗೆ ಅಗ್ರಿಕಲ್ಚರ್ ಅಲ್ಲಿ ನೋಡಿ, ಕಳೆದ ವರ್ಷ one point two percent growth ಇತ್ತು, ಅದಕ್ಕೂ ಮುಂದೆ ನೆಗೆಟಿವ್ ಅಲ್ಲಿ ಇತ್ತು.
ಓಕೆ
ಈ ವರ್ಷ ಮಾನ್ಸೂನ್ ಚೆನ್ನಾಗಾಯ್ತು ಅಂತ ಹೇಳಿ we were expecting four percent G D P growth. Agriculture G D P growth ಆಗ್ಲಿಲ್ಲ ಅಂದ್ರೆ ದೇಶ ಉದ್ಧಾರ ಆಗಲ್ಲ. ಯಾಕಂದ್ರೆ ಅರವತ್ತೈದು ಪರ್ಸೆಂಟ್ ಜನ ಡಿಪೆಂಡೆನ್ಸಿ ಇರೋದು ಅಗ್ರಿಕಲ್ಚರ್ ಅಲ್ಲಿ, ಅಲ್ಲಿಗೆ ಏಟು ಬಿತ್ತು.
ಹ್ಮ್ ಹ್ಮ್ ಓಕೆ
ಈಗ ನೋಡಿ, ಮತ್ತೆ ಇನ್ನೊಂದು ಇವ್ರ ಇಂಪ್ಲಿಮೆಂಟೇಷನ್ ಸಮಸ್ಯೆ ಏನಂದ್ರೆ ದಿನಾ ಬದಲು ಮಾಡ್ತಾ ಇದ್ದಾರೆ. ಏನ್ ಯೋಚನೆ ಮಾಡಿದ್ದೀವರು? ಈಗ ನಿನ್ನೆ ಹೇಳಿದ್ರು ಐನೂರು ರೂಪಾಯಿ ನೀವು ಹಳೆ ನೋಟಲ್ಲಿ ಬೀಜ ತಗೋಬಹುದು. ಅಲ್ಲ, ಏನ್ ಕತೆ ಇದು ನೋಡಿ. ಬೀಜ ಬಿತ್ತನೆ ಮಳೆ ಬಂದಾಗ ಬಿತ್ತನೆ ಮಾಡಬೇಕು. ಈ ಐವತ್ತು ದಿನ ಕಾಯಕ್ಕಾಗಲ್ಲ, ಕಾಯಿಲೆ ಕಾಯಕ್ಕಾಗಲ್ಲ, ಪ್ರೆಗ್ನೆನ್ಸಿ ಕಾಯಕ್ಕಾಗಲ್ಲ, ಆಸ್ಪತ್ರೆ ಕಾಯಕ್ಕಾಗಲ್ಲ, ಮದುವೆ ಕಾಯಕ್ಕಾಗಲ್ಲ.
ಮದುವೆ ಮದುವೆ
ಮದುವೆ ಕಾಯ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು, ನಿಮ್ಗೆ ನೀವು ನಿಮ್ಮ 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 ರೈತರ ಕುಟುಂಬದಲ್ಲಿ ಮದುವೆ ಇದ್ರೆ ಎರಡೂವರೆ ಲಕ್ಷ ಕೊಡಿ, ಅದು ಆರ್ ಬಿ ಐ ಇನ್ನೂ ಅಪ್ರೂವ್ ಮಾಡಿಲ್ಲ ಅಂತ ಹೇಳಿದ್ರೆ ಆಗ್ಲಿ ಇಡೀ
ಆಗಿದೆ ಆಗಿದೆ ನಿನ್ನೆ ಸರ್ಕುಲರ್ ಇಶ್ಯೂ ಮಾಡಿದ್ದಾರೆ.
ಇವತ್ತು ಇವತ್ತೇನೋ ಮಾಡಿದ್ದಾರೆ.
ಅಂದ್ರೆ ನೀವು ನಿಮಗೆ ಎರಡೂವರೆ ಲಕ್ಷ ಬೇಕು ಅಂದ್ರೆ ಒಂದು ಮದುವೆ ಮಾಡ್ಬೇಕು.
ಅಲ್ಲ, ನಿನ್ನೆ ಮಾಡಿದ್ದಾರೆ. ಇಲ್ಲ ಇಲ್ಲ,
ಎಲ್ಲರೂ ಮದುವೆ ಮಾಡ್ಕೊಂಡು ಕೂತಿದಾರ. ನಿಮಗೆ ನಿಮಗೆ ಆಮೇಲೆ ಇನ್ನೊಂದು ಏನಿದೆ,
ಆ ಎರಡೂವರೆ ಲಕ್ಷದಲ್ಲಿ ಕಂಡೀಷನ್ ಹಾಕಿದ್ದಾರೆ ಸರ್.
ಅಯ್ಯೋ, ಆ ಕಂಡೀಷನ್ ಮಾಡಕ್ಕೆ ಆಗಲ್ಲ.
ಆಮೇಲೆ ನಮ್ಗೆ ಏನಂದ್ರೆ ಆಮೇಲೆ ನಿಮ್ಗೆ ನೋಡಿ ಎ ಪಿ ಎಂ ಸಿಗಳಲ್ಲಿ ನೋಡಿ, ಇಡೀ ದೇಶದ ಎ ಪಿ ಎಂ ಸಿಗಳಲ್ಲಿ ಇವತ್ತು
ನಂತರ ಇದೆ ಅದು ಮೊಬೈಲ್ ಇದೆ ಅದು.
ಓಕೆ ಹ್ಮ್
ಏನ್ ಪರಿಸ್ಥಿತಿ ಆಗಿದೆ. ಲಸಲ್ಗಾಂವ್ ಮಂಡಿಗಳಿಗೆ ಹೋಗಿ ನೋಡಿ, ಅಜಾದ್ಪುರ್ ಮಂಡಿ ಅನಾಲಿಸಿಸ್ ಮಾಡಿದ್ದಾರೆ ಮೊನ್ನೆ, fifty percent business down.
Okay Nagaraj ಅವ್ರಿಗೆ ಹೋಗೋಕ್ಕಿಂತ ಮುಂಚೆ ಬ್ಯಾಂಕಿಂಗ್ ಸೆಕ್ಟರ್ ಆಗಿರೋ ಕಾರಣಕ್ಕೆ ನಾನು ವಿಠಲ್ ಶೆಟ್ಟರ್ ಹತ್ರ ಮಾತನಾಡ್ತೀನಿ ಸರ್. ಈಗ ಒಂದು ಜನ ಕೆಲವ್ರು ಮಾತಾಡ್ತಿರೋದೇನು ಅಂತಂದ್ರೆ, ನೀವು ಎಷ್ಟು ಹಣವನ್ನ ಡೆಪಾಸ್ ಡೆಪಾಸಿಟ್ ಮಾಡ್ತೀರಿ ಅದು ವೈಟ್ ಮನಿ ಆಗಿರುತ್ತೆ. ಯಾಕೆಂದ್ರೆ ನೀವು ಅದಕ್ಕೆ ದಾಖಲೆ ಕೊಡ್ತೀರಿ, ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟ್ಗೆ ಡೆಪಾಸಿಟ್ ಮಾಡ್ತೀರಿ, ಅಷ್ಟು ಹಣವನ್ನ ಏಕಕಾಲದಲ್ಲಿ ವಾಪಸ್ ತೆಗೆದುಕೊಳ್ಳೋಕೆ ನಿಮ್ಗೆ ಅವಕಾಶ ಇಲ್ಲ. ಈ ತರದ ಅವಕಾಶ ಕೊಟ್ಟಿದ್ರೆ ಜನಕ್ಕೆ ಸಮಸ್ಯೆ ಆಗ್ತಿರ್ಲಿಲ್ಲ. ಮಿತಿಯನ್ನ ಹೇರ್ಬಿಟ್ಟಿದ್ದಾರೆ, ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ, ದಿನದಲ್ಲಿ ಎಕ್ಸ್ಚೇಂಜ್ ಆದ್ರೆ ನಾಲ್ಕು ಸಾವಿರ, ಎ ಟಿ ಎಂ ಆದ್ರೆ ಎರಡ್ ಸಾವಿರ.
ಹ್ಮ್ ಅದೇ
ನನಗೀಗ ಅರ್ಜೆಂಟ್ ಇರುತ್ತೆ, ನಾನು ಯಾರಿಗೋ ಹಣ ಕೊಡ್ಬೇಕು, ಇನ್ಯಾರಿಗೋ ಕಾಯಿಲೆ ಬಿದ್ದಿರ್ತಾರೆ, ಇನ್ನೇನೋ ಸಮಸ್ಯೆ ಇರುತ್ತೆ, ಹಣ ಇಲ್ಲ, ನನ್ನ ಹತ್ರ ಹಣ ಇದೆ, ಅದನ್ನ ನಾನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಈ ತರ ಸಮಸ್ಯೆ ಆಗ್ತಿದೆ ಅಂತ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತೀರಿ?
ನೋಡಿ, ಲಾಸ್ಟ್ ಟೈಮ್ ಈಗ ಎರಡು ಸಲ ಇಲ್ಲಿ ಡಿಮಾನಿಟೈಸೇಷನ್ ಆಗುವಾಗ ಈ ಎಕ್ಸ್ಚೇಂಜ್ ಇದಿರ್ಲಿಲ್ಲ. ನೋಟನ್ನೆಲ್ಲ ಅಂದ್ರೆ ಮೂರು ತಿಂಗಳವರೆಗೆ ಟೈಮ್ ಸಹ ಕೊಟ್ಟಿಲ್ಲ, ಫಿಫ್ಟೀನ್ ಡೇಸ್ ಅಥವಾ ಮ್ಯಾಕ್ಸಿಮಮ್. ಅಲ್ಲಿ ನಿಮ್ಗೆ ಲಿಮಿಟ್ ಸಹ ಇಲ್ಲ. ಅಕೌಂಟ್ ಫಸ್ಟ್ is you can ನಿಮ್ಮ ಅಕೌಂಟಿಗೆ ಜಮಾ ಮಾಡಿ, ಇಲ್ಲ ಇದ್ರೆ
ಹ್ಮ್
ಉಳಿದು ತಗೊಳ್ಳಿ.
ವಿದೌಟ್ ಎನಿ ಲಿಮಿಟ್ ನೀವು ಎಕ್ಸ್ಚೇಂಜ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪ್ರಿಪರೇಷನ್ ಆಗಿತ್ತು. ಇಲ್ಲಿ ಲಿಮಿಟ್ ಬಂದದ್ದು ಅಂತ ಹೇಳಿದ್ರೆ ಇಲ್ಲಿ ಸ್ಟಾಕ್ ಇಲ್ಲ. ನೀವು ಫೈವ್ ಹಂಡ್ರೆಡ್ ರುಪಿ ನೋಟು, ಹೊಸ ಫೈವ್ ಹಂಡ್ರೆಡ್ ರುಪೀಸ್ ನೋಟು ಮೂರ್ನಾಲ್ಕು ದಿವಸದವರೆಗೆ ಎಲ್ಲೂ ಥ್ರೂ ಔಟ್ ಇಂಡಿಯಾ ಎಲ್ಲೂ ಸಿಕ್ಕಿಲ್ಲ. That means they are not printed that note or not even print ಆಗಿದ್ರು ಅಲ್ಲಿ ಸಪ್ಲೈ ಆಗಿಲ್ಲ. ಅದು ಒಂದು. ಇಲ್ಲಿ ಒಂದು ವೇಳೆ ಇದ್ರೆ ಈಗ ರಘು ಅವರು ಹೇಳಿದ್ರು ಟೋಟಲ್ ಈಗ ಕ್ಯಾಶ್ ಇದರಲ್ಲಿ ಇದರಲ್ಲಿ ಸೆವೆಂಟೀನ್ ಲ್ಯಾಕ್ಸ್ ಇದರಲ್ಲಿ ಅರೌಂಡ್ ತ್ರೀ, ಈ ತ್ರೀ ಲ್ಯಾಕ್ ಡೆಪಾಸಿಟ್ ಮಾಡದೇ ಇದ್ದ ಕೂಡಲೇ ಈ ತ್ರೀ ಲ್ಯಾಕ್ ಪ್ರಾಫಿಟ್ ಏನು ಬರುವುದಿಲ್ಲ. Because ಯಾವುದೇ ಒಂದು ಹಂಡ್ರೆಡ್ ರುಪೀಸ್ ನೋಡ್ ಮಾಡುವಾಗ ಮೊದಲು ಗೋಲ್ಡ್ ನಾವು fourteen percent to twenty percent ಅಷ್ಟು ಗೋಲ್ಡ್ ಇಡಬೇಕು. ಈಗ ಗೋಲ್ಡ್ ಸ್ಟ್ಯಾಂಡರ್ಡ್ ಇಲ್ಲ. ಈಗ ಎಸ್ ಡಿ ಆರ್ ನಿಮ್ಮ I M F ಪ್ರಕಾರ ಹದಿನಾರು ದೇಶಗಳ ಕರೆನ್ಸಿ ಇದ್ದು ಎಸ್ ಡಿ ಆರ್ ರೈಟ್ಸ್ ಅಂತ ಇದೆ, ಸ್ಪೆಷಲ್ ಡ್ರಾಯಿಂಗ್ ರೈಟ್ಸ್, ಅಷ್ಟು ಸೆಕ್ಯೂರಿಟಿ ಇಡಬೇಕು. ಅದು ಮಾತ್ರ ನಮ್ಗೆ ಟ್ರಾನ್ಸ್ಫರ್ ಆಗುವುದೇ ವಿನಃ ಎಂಟೈರ್ ತ್ರೀ ಲ್ಯಾಕ್ ಏನು ಆಗ್ತಾ ಇಲ್ಲ.
ಈಗ ದೊಡ್ಡ ಮಟ್ಟದಲ್ಲಿ ಸರ್ ಕಪ್ಪು ಹಣ ಅನ್ನೋದು ನಿಮ್ಗೆ ಯಾವ ರೀತಿಯಲ್ಲಿ ಇದೆ?
ಕಪ್
ಅಂದ್ರೆ ನಿಮ್ಗೆ ಬ್ಯಾಂಕ್ ಅಲ್ಲಿ ಹಣದ ಪೇಪರ್ ರೂಪದಲ್ಲಿ ಇಟ್ಟಿದ್ದಾರಾ?
ಎಲ್ಲಿ ಪೇಪರ್ ರೂಪದಲ್ಲಿ ಕಪ್ಪು ಹಣ ಎಲ್ಲ ಎಸೆಟ್ ರೂಪದಲ್ಲಿದೆ, ಎಸೆಟ್ ರೂಪದಲ್ಲಿದೆ.
ಎಸ್, ಗೋಲ್ಡ್ ರೂಪದಲ್ಲಿದೆ.
ನಿಜವಾಗಿ ಇದು ಉಂಟಲ್ಲ, ಜನಗಳಲ್ಲಿ ಒಂದು ಇದು ಆದ ಕೂಡಲೇ ಒಂದು ಸೈಕಲಾಜಿಕಲ್ ಏನಾದ್ರೂ ಮಾಡ್ತಾರೆ ಅಂತ ಬಂದಿದೆ. ದಟ್ ಯಾರು ಸಹ ಅದನ್ನು ಡಿನೈ ಮಾಡಲ್ಲ. But government has bungled to totally. ಯಾಕೆ ಬಂಗಲ್ಡ್ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಯಾವುದೇ ದೇಶದಲ್ಲಿ ಒಂದು ಡಿಮಾನಿಟೈಸೇಷನ್ ಮಾಡುವಾಗ higher denomination higher denomination note demonetise ಮಾಡುವಾಗ ಲೋವರ್ ಡಿನಾಮಿನೇಷನ್ ಜಾಸ್ತಿ ಮಾಡ್ತಾರೆ. ಅದಲ್ಲದೆ ಅದಕ್ಕಿಂತ ಜಾಸ್ತಿಯ ಡಿನಾಮಿನೇಷನ್ ಯಾವತ್ತು ಯಾವ ದೇಶವೂ ಪ್ರಿಂಟ್ ಮಾಡಿಲ್ಲ. That is the biggest blunder they committed.
Common sense ಅದು.
Biggest blunder. ಐನೂರನ್ನು ರೀಇಂಟ್ರೊಡ್ಯೂಸ್ ಮಾಡಬಾರ್ದಿತ್ತು, ಟೂ ತೌಸಂಡ್ ಇಂಟ್ರೊಡ್ಯೂಸ್ ಮಾಡಬಾರ್ದಿತ್ತು. ಆದ್ದರಿಂದ ಇವಾಗ ಉದ್ದೇಶ ಏನು, ನಾಲ್ಕು ಉದ್ದೇಶ ಅವರು ಪ್ರಧಾನಮಂತ್ರಿಯವರ ಭಾಷಣದಲ್ಲಿ ಹೇಳಿದ್ದು. ಒಂದು, ಕೌಂಟರ್ ಫೀಟ್ ಬೇರೆ ದೇಶದಿಂದ ಬರುವುದನ್ನು ನಿಲ್ಲಿಸುವುದು, ಈ ಕೌಂಟರ್ ಫೀಟ್ ನೋಟಿಂದ ಟೆರರಿಸ್ಟಿಗೆ ಫಿನಾನ್ಸ್ ಆಗ್ತದೆ ಅದನ್ನು ನಿಲ್ಲಿಸುವುದು, ಮತ್ತೆ ಕಪ್ಪು ಹಣವನ್ನು ನಿಲ್ಲಿಸುವುದು, ಮತ್ತು ಭ್ರಷ್ಟಾಚಾರವನ್ನು ನಿಲ್ಲಿಸುವುದು.
ಹ್ಮ್ ಹ್ಮ್
ಈ ನಾಲ್ಕು ಅಂಶ. ಈ ನಾಲ್ಕು ಅಂಶದಲ್ಲಿ ಒಂದೇ ಒಂದು ಅಂಶ ಸಹ ಇದರಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ಬ್ಯಾಂಕಿಂಗ್ ಸೆಕ್ಟರ್ ಭ್ರಷ್ಟಾಚಾರದ ಬಗ್ಗೆ ಒಂದಷ್ಟು ಕಡೆಯಲ್ಲಿ ಕೇಳ್ತಾ ಇರ್ತೀವಿ. ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಕೆಲವೊಂದು ಕಡೆಯಲ್ಲಿ ಕೆಲವೊಂದು ಕಡೆಯಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಕಮಿಷನ್ ಆಧಾರದ ಮೇಲೆ ಹಣವನ್ನ ಕೆಲ
ಹೌದು, ನನಗೆ ಗೊತ್ತು, ನನಗೆ ಎಕ್ಸಾಂಪಲ್ ಉಂಟು. ನಾನೀಗ already this one branch manager ಇಂದ ಈಗ ಇವತ್ತು ನಾಲ್ಕು ಸಾವಿರ ನಿಮ್ಗಿದ್ರೆ ನಾನು ಬ್ರಾಂಚ್ ಮ್ಯಾನೇಜರ್ಗೆ ಎರಡು ಪರ್ಸೆಂಟ್ ಕೊಟ್ರೆ I can lakhs of notes I can bring.
ಮತ್ತು ಸೇವಿಂಗ್ ಅಕೌಂಟ್ಗೆ ಒಂದು ಲಕ್ಷ ರೂಪಾಯಿ ಹಾಕಿ ಒಂದು ಲಕ್ಷಕ್ಕೆ ಇಂತಿಷ್ಟು ಕಮಿಷನ್ ಅನ್ನೋ ಮುಖಾಂತರವಾಗಿ ಆ ತರದ್ದು ನಡೀತಾ ಇದೆ, ದಂಧೆಯಾಗಿ ಅದು
ಮಾಡ್ತಾರೆ,
ನಡೀತಾ ಇದೆ.
ಮಾರ್ಪಟ್ಟಿದೆ ಅಂತ. ಭ್ರಷ್ಟಾಚಾರ ಜಾಸ್ತಿ ಆಯ್ತೋ ಕಡಿಮೆ ಆಯ್ತು?
ಜಾಸ್ತಿ ಆಯ್ತು.
ಒಂದು ಇನ್ನೊಂದು ನಾವು ತಾವು ಕೇಳಿದ್ರೆ ಅವಾಗ್ಲೇ ಏನು ಇದು ವಿರೋಧ ಪಕ್ಷಗಳು ಮಾಡ್ತಾ ಇದ್ದಾರೆ ಅಂತ. ಇವರು ಎಂಟನೇ ತಾರೀಕು ಅನೌನ್ಸ್ ಮಾಡಿದಾಗ ಯಾವ ವಿರೋಧ ಪಕ್ಷಗಳು ಬಾಯ್ ಬಿಡ್ಲಿಲ್ಲ, ಎಕ್ಸೆಪ್ಟ್ ಕೇಜ್ರಿವಾಲ್.
ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ದಾರೆ.
ಅಲ್ಲ, ಕೇಜ್ರಿವಾಲ್ ಒಬ್ರು ಬಿಟ್ರೆ, ಯಾಕಂದ್ರೆ ಅವ್ರ ಹತ್ರ ಕಪ್ಪು ಹಣ ಇರ್ಲಿಲ್ಲ.
ಅಲ್ಲ ಹೌದು,
ಇಲ್ಲ ಇಲ್ಲ, ನಮ್ಮ ಸಿ ಪಿ ಎಂ ನ ಸೆಕ್ರೆಟರಿ ಕೂಡ ಹತ್ ಇಲ್ಲ ಇಲ್ಲ ಹತ್ತು ಗಂಟೆಗೆ ಎಂಟು ಗಂಟೆಗೆ ಅನೌನ್ಸ್ ಮಾಡಿದ್ರು, ಹತ್ತು ಗಂಟೆಗೆ
ಅಲ್ಲ, ಮೊದಲನೇ ದಿವಸ ಮಾಡ್ಲಿಲ್ಲ, ಎರಡನೇ ಫಸ್ಟ್ ಮಾಡ್ಲಿಲ್ಲ ಕೇಳಿ. ಆದ್ರೆ ಪ್ರಚಾರಕ್ಕೆ ಬರ್ಲಿಲ್ಲ. ಅದು ಪ್ರಚಾರಕ್ಕೆ ಬಂದಿದ್ದು ಕೇಜ್ರಿವಾಲ್ ಒಂದೇನೆ.
ಅಲ್ಲ ಸ್ಪೆಷಲಿ
ಪ್ರಚಾರಕ್ಕೆ ಬಂದಿಲ್ಲದೆ ಇರ್ಬೋದು, ಅದು ಹತ್ತು ಗಂಟೆಗೆ ಹೆಚ್ಚುವರಿ ಸ್ಟೇಟ್ಮೆಂಟ್ ಇದೆ.
ಎರಡನೇ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ, ಆಮೇಲೆ ನೀವು ಹೇಳಿ, ನಾನು
ನಾಗರಾಜ್ ಅವರೇ, ಸುರ್
ಹ್ಮ್.
ಹೇಳ್ತೀನಿ ಕೇಳಿ.
ಸುರ್ಜೇವಾಲ್ ಅವರು ಅವತ್ತೇ ಸ್ಟೇಟ್ಮೆಂಟ್ ಮಾಡಿದ್ರು ಒಳ್ಳೆ ನಿರ್ಧಾರ ಅಂತ.
ಆಮೇಲೆ ಏನಾಯ್ತು ಕೇಳಿ. ಅಲ್ಲಲ್ಲ, ಕೇಜ್ರಿವಾಲ್ ಅವರು ಫಸ್ಟ್ ರೈಸ್ ಮಾಡುದು ಅಂತ ಮಾಧ್ಯಮದಲ್ಲಿ ಬಂತು. ಮೊದಲು ಮಾಡಿರ್ಬೋದು ಬೇರೆಯವರು, ಪ್ರಚಾರ ಆಗಿದ್ದು ಅವ್ರಿಗೆ. ಯಾಕೆ ಬೇರೆಯವರೆಲ್ಲ ಏನ್ ಮಾಡ್ಬಿಟ್ರು, ಅಯ್ಯೋ ಎಲ್ಲಿ ನಾನ್ ವಿರೋಧ ಮಾಡ್ಬಿಟ್ರೆ ನನ್ನ ಹತ್ರ ಕಪ್ಪು ಹಣ ಇದೆ ಅಂತ ಎಲ್ಲ ಅನ್ಕೊಂಡ್ಬಿಡ್ತಾರೋ ಅಂತೇಳಿ ಅವ್ರು ಕೆಲವು ಸುಮ್ಮನಾದ್ರು. ಇನ್ ಕೆಲವರು ದೇಶದ ಒಂದು ಇದು ಏನು ಭಯೋತ್ಪಾದಕ ಅಂತ ತಡಿಬಹುದು, ಕಪ್ಪು ಹಣ ಬಂದ್ಬಿಡ್ತದೆ, ಇನ್ ಮುಂದೆ ಬಡ್ಡಿ.